Hi friends, welcome back to my channel. ನಾನು ಶೋಭಾ. ನಾನು ಇವತ್ತು ನೈಟಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಜಸ್ಟ್ ಇವಾಗ ಅಂಗಡಿಯಿಂದ ಬಂದು ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಇವತ್ತು ಕೂಡ ಪಾಪು ನಿದ್ದೆ ಹೋಗಿದ್ದಾನೆ, ನೋಡ್ಬೋದು. ಇಲ್ಲಿ ಇಲ್ಲಿ ಡೈಲಿ ಊಟ ಮಾಡಿದ್ರೆ ಹಾಗೆ ಮಲಗಿಬಿಡ್ತಾನೆ. ಸೊ ಬನ್ನಿ ಫ್ರೆಂಡ್ಸ್, ಇವತ್ತಿನ ಸಂಜೆ ರೂಟೀನ್ ಯಾವ ಥರ ಇರುತ್ತೆ ಸೊ ನೋಡೋಣ. ಫಸ್ಟ್ ಇವಾಗ ಸ ಫಸ್ಟು ಟೀ ಕುಡಿದ್ಬಿಟ್ಟು ಬಟ್ಟೆಗಳೆಲ್ಲ ಎತ್ಕೊಂಬಂದು ಇಟ್ಬಿಟ್ಟು ಆಮೇಲೆ ಸ್ನಾನ ಮುಗಿಸಿ ಇನ್ನು ಅಡುಗೆ ಕೂಡ ಮಾಡ್ಕೋಬೇಕು. ತುಂಬಾ ಕೆಲಸ ಇದೆ. ಮತ್ತು ಇವತ್ತಿನ ಬ್ಲಾಗ್ಸಲ್ಲಿ ಗೋಧಿ ಪಾಯಸ ಮಾಡೋದನ್ನು ಕೂಡ ತೋರಿಸ್ಕೊಡ್ತೀನಿ. ಸೊ ಅದನ್ನು ಯಾವ ರೀತಿ ಮಾಡ್ಕೋತೀನಿ ಅಂಥೇಳಿ ಹಿಂದಿನ ಬ್ಲಾಗಲ್ಲೂ ತೋರಿಸಿದ್ದೀನಿ. ಅಂದರೆ ಸುಮಾರು ದಿವಸಗಳಾಯಿತು ನಾನು ತೋರಿಸಿ. ಇನ್ನು ಹೊಸಬ್ರು ಸಬ್ಸ್ಕ್ರೈಬ್ ಮಾಡಿರೋರಿಗೆ ಯೂಸ್ ಆಗ್ಬೋದು ಅಂದ್ಕೊಂಡು ಮತ್ತೆ ಇವತ್ತು ನಾನು ಗೋಧಿ ಪಾಯಸ, ಬೆಲ್ಲದ್ದು ಆರೋಗ್ಯಕರವಾದಂಥ ಪಾಯಸ ರೆಸಿಪಿನ ತೋರಿಸ್ಕೊಡ್ತೀನಿ. ವಿಡಿಯೋನ ಪೂರ್ತಿ ನೋಡಿ, ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ ಅಂತ ಹೇಳ್ತಾ ಸೊ ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಬನ್ನಿ ಫ್ರೆಂಡ್ಸ್, ಇವತ್ತಿನ ಬ್ಲಾಗ್ಸ್ ನೈಟ್ ರೂಟೀನ್ ಶೇರ್ ಮಾಡ್ತೀನಿ. ಅಂಜಲಿ ಟೀ ಮಾಡ್ಕೊತಾ ಇದ್ದಾಳೆ, ಟೀ ಹಾಕು ಟೀ ಹಾಕ್ಕೊಡ್ತಾ ಇದ್ದಾಳೆ. ಟೀ ಕುಡಿದ್ಬಿಟ್ಟು ಇವಾಗ ಆಮೇಲೆ ಬಟ್ಟೆಗಳೆಲ್ಲ ಒಣಗಾಕ್ಬಿಟ್ಟು ಬರಬೇಕು. ನೋಡಿ ಟೈಮ್ ನೋಡಿ, ಎಂಟು ಕಾಲು ಆಗ್ತಾ ಬಂತು. ಇವಾಗ ಬಂದ್ವಿ ಜಸ್ಟು. ಇವಾಗ ಅಡುಗೆ ಮಾಡಬೇಕು. ಸೊ ಎಲ್ಲ ಕೆಲಸಗಳನ್ನ ಬೇಗ ಬೇಗನೆ ಮುಗಿಸ್ಕೊಂಬಿಡೋಣ. ಓಕೆ ಫ್ರೆಂಡ್ಸ್, ಇವಾಗ ಅಡುಗೆ ಮಾಡ್ತಾ ಇದ್ದೀವಿ, ಬೇಳೆ ಸಾರು ಅನ್ನ. ಇವಾಗ ಅಷ್ಟೇ ಸ್ನಾನ ಮುಗಿಸಿ ಬ್ಲಾಗ್ಸ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ನೋಡಿ, ಓದೋದು ಬಿಟ್ಟು ಏನು ಮಾಡ್ತಾ ಇದ್ದಾನೆ ಚೇತನ್, ವಿಡಿಯೋ ಎಡಿಟ್ ಮಾಡ್ತಾ ಇದ್ದಾನೆ. ಸೊ ಬನ್ನಿ ಫ್ರೆಂಡ್ಸ್, ಇವಾಗ ಅಡುಗೆ ರೆಡಿ ಇದೆ. ಊಟ ಮಾಡಿಬಿಟ್ಟು ಇನ್ನು ಮಲ್ಕೊಳ್ಳೋದು. ಮತ್ತು ಗೋಧಿ ಪಾಯಸ ತೋರಿಸ್ತೀನಿ ನಾನು ಅಲ್ವಾ. ಇವಾಗ ಬನ್ನಿ, ಗೋಧಿ ಪಾಯಸ ಮಾಡೋದಕ್ಕೆ ನೆನೆಸ್ಕೋತಾ ಇದ್ದೀನಿ. ಅಂದರೆ ಗೋಧಿನ ಕ್ಲೀನ್ ಮಾಡಿಬಿಟ್ಟು ಫಸ್ಟು ನೀರು ಹಾಕಿ ಒಂದು ಟೂ ತ್ರೀ ಅವರ್ಸ್ ನೆನೆಸ್ಕೋಬೇಕಾಗತ್ತೆ. ಯಾವ ಥರ ಅಂತ ಹೇಳಿ ತೋರಿಸ್ತೀನಿ ಇವಾಗ. ನೋಡಿ, ಗೋಧಿ ನಾನು ಇಲ್ಲಿ ಫುಲ್ಲು ಫೈನ್ ಇರೋವಂಥ ಗೋಧಿನ ಅರ್ಧ ಕೆ ಜಿ ಗೋಧಿ ಇದೆ. ಇದು ಗೋಧಿನ ನೆನೆಸ್ಕೊಳ್ಳೋದು ಯಾವ ಥರ ಅಂತ ಹೇಳಿದರೆ, ಒಂದು ಸ್ವಲ್ಪ ಸ್ವಲ್ಪನೇ ನೀರು ಹಾಕಿಬಿಟ್ಟು, ಅಂದರೆ ಫುಲ್ಲು ನೀರು ಹಾಕಿ ನೆನೆಸ್ಬಾರ್ದು, ಒಂದು ಸ್ವಲ್ಪ ನೀರು ಹಾಕಿಬಿಟ್ಟು ಫುಲ್ ಕಲಿಸ್ಬಿಟ್ಟು ಹಾಗೆ ಎತ್ತಿಕ್ಕೋಬೇಕು ಒಂದು ಎರಡರಿಂದ ಮೂರು ಅವರು. ಅವಾಗ ಏನಾಗುತ್ತೆ ಅಂದರೆ ನಾವು ಇದನ್ನು ಪೂರ್ತಿ ಸಿಪ್ಪೆ ಎಲ್ಲ ಬಿಡಿಸ್ಕೋಬೇಕಾಗತ್ತೆ. ಅಂದರೆ ಮಿಕ್ಸಿ ಜಾರಲ್ಲಿ ಹಾಕಿಲಿ, ಇಲ್ಲ ಅಂದರೆ ಒನಕೆಯಿಂದ ಕುಟ್ಟಿ ತೆಗಿತಾರೆ ಹಳ್ಳಿ ಸೈಡಲ್ಲಿ. ಇಲ್ಲಿ ನಾವು ಮಿಕ್ಸಿಯಲ್ಲಿನೇ ರುಬ್ಬಿದ್ರಂದರೆ ಒಂದು ತರ್ತರಿಯಾಗಿ ಪುಡಿ ಮಾಡಿಕೊಂಡಾಗ ನಮಗೆ ಮೇಲೆ ಸಿಪ್ಪೆ ಎಲ್ಲ ಬಂದುಬಿಡತ್ತೆ. ಸೊ ಅದನ್ನು ಯಾವ ರೀತಿ ಮಾಡೋದು ಅಂಥೇಳಿ ಮತ್ತೆ ಆಮೇಲೆ ತೋರಿಸ್ತೀನಿ. ನೋಡಿ, ಇಷ್ಟೇ ಒಂದು ಸ್ವಲ್ಪ ನೀರು, ಇಷ್ಟೇ ನೀರು ಹಾಕಿ ಮೇಲೆ ಈ ಥರ ಫುಲ್ಲು ತ್ಯಾವ ಮಾಡಿ ಒಂದು ತ್ರೀ ಅವರ್ಸು ಎತ್ತಿಕ್ತೀನಿ. ಯಾವಾಗವಾಗ ಇದನ್ನು ಸ್ವಲ್ಪ ಮೇಲೆ ಕೆಳಗಡೆ ಈ ಥರ ಮಾಡ್ತಾ ಇದ್ದಾಗ ಎಲ್ಲ ಪೂರ್ತಿಯಾಗಿ ಈಕ್ವಲ್ ಆಗಿ ನೆನೆಯುತ್ತೆ. ಇಲ್ಲ ಮೇಲೆ ಮಾತ್ರ ಒಣಗಿಬಿಟ್ಟು ಕೆಳಗಡೆ ಮಾತ್ರ ನೆಂದಿರುತ್ತೆ, ಆ ಥರ ಆಗ್ಬಿಡುತ್ತೆ. ಸೊ ಅವಾಗವಾಗ ಸೊ ಒನ್ ಅವರ್ಗೆ ಒಂದ್ಸರಿ ಈ ರೀತಿ ತಿರ್ಗಿಸ್ಕೊಂಡು ಅಂದರೆ ಮಿಕ್ಸ್ ಮಾಡಿಕೊಂಡು ನೆನ್ಸಾಕ್ಬಿಡೋಣ.
ಇವಾಗ ಒಂದು ತ್ರೀ ಅವರ್ಸ್ ಆಗೋವರೆಗೂ ಪ್ಲೇಟ್ ಮುಚ್ಚಿ ಎತ್ತಿಕ್ತೀನಿ. ನಾನು ಗೋಧಿ ಜೊತೆಗೆ ನಾವು ಒಂದು ಎರಡು ಮೂರು ಸ್ಪೂನ್ ಆಗೋಷ್ಟು, ಇಲ್ಲ ಒಂದು ಸ್ವಲ್ಪ ಜಾಸ್ತಿ ಆದರೂ ತೊಗೊಳ್ಳಿ, ಒಂದು ಸ್ವಲ್ಪ ಕಡಿಮೆನೇ ಇರಬೇಕು ಕಡಲೆಬೇಳೆ. ಸೊ ಕಡಲೆಬೇಳೆನ ಇವಾಗ ತೊಳೆದ್ಬಿಟ್ಟು ಇದನ್ನು ನೆನೆಸ್ಬಿಡ್ತೀನಿ. ನೆನೆಸ್ಬಿಟ್ರೆ ಬೇಗ ಬೆಂದ್ಬಿಡತ್ತೆ ಅಂತ ಹೇಳೋದಕ್ಕೋಸ್ಕರ ನೆನೆಸ್ತಾ ಇದ್ದೀನಿ. ಸೊ ಇದನ್ನು ಪಾತ್ರೆಯಲ್ಲಿ ಮಾಡ್ಕೊಂಡ್ರೇ ಒಂದು ಎರಡು ದಿವಸ ಇಟ್ಕೊಂಡು ತಿನ್ಬೋದು. ಹುಗ್ಗಿ ಇದರ ಹೆಸರು ಹಳ್ಳಿ. ಸೊ ಇದನ್ನು ಹಳ್ಳಿ ಸೈಡಲ್ಲೆಲ್ಲನೂ ಹುಗ್ಗಿ ಅಂತ ಹೇಳ್ತಾರಲ್ವ, ಸೊ ಇಲ್ಲಿ ಗೋಧಿ ಪಾಯಸ ಆ ಥರ ಎಲ್ಲ ಹೇಳ್ತಾರೆ ಸಿಟಿಯಲ್ಲಿ. ಸೊ ಇದನ್ನು ತೊಳೆದ್ಬಿಟ್ಟು ಒಂದ್ಸರಿ ನೀರನ್ನ ತೆಗೆದ್ಬಿಡೋಣ. ಮತ್ತು ನೆನೆ ಹಾಕಿಬಿಟ್ರೆ ಬೇಗ ಪಾತ್ರೆಯಲ್ಲಿ ಬೇಯಿಸ್ಕೊಂಡ್ರೆ ಒಂದು ಎರಡು ದಿವಸ ಇಟ್ಕೊಂಡು ತಿನ್ಬೋದು. ಕುಕ್ಕರಲ್ಲಿ ಮಾಡಿದ್ರೆ ಸೊ ಒಂದೇ ದಿವಸಕ್ಕೆ ಹುಳಿ ಬಂದುಬಿಡುತ್ತೆ. ಸೊ ಇದನ್ನು ಕೂಡ ನೆನೆಸಿ ಒಂದು ಪ್ಲೇಟ್ ಮುಚ್ಚಿ ಎತ್ತಿಕ್ತಾ ಇದ್ದೀನಿ. ಗೋಧಿ ನೆನೆಯೋ ಅಷ್ಟರಲ್ಲಿ ನಾನು ಈ ಕಡೆ ನಾನು ಮನೇಲಿ ಏನೇನು ಖಾಲಿ ಆಗಿದ್ವೋ ಎಲ್ಲನೂ ತೊಗೊಂಬಂದು ಬಾಟ್ಲೆಲ್ಲ ಆಲ್ರೆಡಿ ತೊಳೆದು ಇಟ್ಟಿದ್ದೆ ನಾನು. ಸೊ ಅದನ್ನೆಲ್ಲನೂ ಬಾಟ್ಲಲ್ಲೆಲ್ಲ ಹಾಕ್ಕೊಳ್ತಾ ಇದ್ದೀನಿ. ಸಕ್ಕರೆ ಖಾಲಿಯಾಗಿತ್ತು, ಮತ್ತು ಬೇಳೆ ಕಡಲೆಬೇಳೆ ಎಲ್ಲ ಖಾಲಿಯಾಗಿತ್ತು. ಸೊ ಹಾಗಾಗಿ ಅದನ್ನೆಲ್ಲ ತೊಗೊಂಬಂದು ಇವಾಗ ಜೋಡಿಸ್ಕೋತಾ ಇದ್ದೀನಿ. ಸೊ ಅಷ್ಟರಲ್ಲಿ ಈ ಕಡೆ ಗೋಧಿ ಕೂಡ ನೆಂದೋಗುತ್ತೆ, ಯಾಕಂದರೆ ಅಡುಗೆ ಆಗಿತ್ತು ಬೇರೆ ಅಡುಗೆ, ಇವಾಗ ಬರೀ ಗೋಧಿ ಸ್ವೀಟ್ ಮಾಡ್ಕೋಬೇಕಾಗಿತ್ತು. ಸೊ ಹಾಗಾಗಿ ಅದಕ್ಕೆ ಮುಂಚೆ ನಾನು ಇದೆಲ್ಲನೂ ಜೋಡಿಸ್ಕೋತಾ ಇದ್ದೀನಿ. ಪೂರ್ತಿ ವ್ಲಾಗ್ಸ್ ನೋಡಿ ಫ್ರೆಂಡ್ಸ್, ತುಂಬಾ ಚೆನ್ನಾಗಿರುತ್ತೆ ಇದು ಸ್ವೀಟ್ ರೆಸಿಪಿ. ನಿಮ್ಮ ಮನೆಯಲ್ಲೂ ಕೂಡ ಮಕ್ಕಳಿಗೆಲ್ಲ ಮಾಡಿಕೊಡಿ. ಸೊ ಹಳೆ ಕಾಲದ್ದು ಸ್ವೀಟು ತುಂಬಾ ಟೇಸ್ಟಿಯಾಗಿರುತ್ತೆ ಮತ್ತು ಅಷ್ಟೇ ಹೆಲ್ದಿಯಾಗೂ ಕೂಡ ಇರುತ್ತೆ. ನಾನು ಗೋಧಿನ ನೆನೆಸಿ ತ್ರೀ ಟು ಫೋರ್ ಅವರ್ಸ್ ಆಗಿದೆ. ಇವಾಗ ನಾನು ಯಾವ ರೀತಿ ಗೋಧಿ ಪಾಯಸ ಅಂದರೆ ಗೋಧಿ ಹುಗ್ಗಿನ ಮಾಡೋದನ್ನ ಹೇಳಿ ತೋರಿಸ್ಕೊಡ್ತಾ ಇದ್ದೀನಿ. ಸೊ ಸುಮಾರು ವಿಡಿಯೋಲ್ಲಿ ತೋರಿಸಿದ್ದೀನಿ, ಮತ್ತೆ ಇವತ್ತು ತೋರಿಸ್ಕೊಡ್ತಾ ಇದ್ದೀನಿ. ಸೊ ಬನ್ನಿ ಫ್ರೆಂಡ್ಸ್, ಇವಾಗ ಯಾವ ರೀತಿ ಮಾಡೋದು ಅಂತ ಹೇಳಿ ಸಿಂಪಲ್ ಆಗಿ ಮತ್ತೆ ಟೇಸ್ಟಿಯಾಗಿರುವಂಥ ಹುಗ್ಗಿ ರೆಸಿಪಿನ ನೋಡ್ಕೊಬರೋಣ. ಹುಗ್ಗಿ ಮಾಡೋದಕ್ಕೆ ನಾನು ಆಲ್ರೆಡಿ ಇವಾಗ ಬಿಸಿನೀರಿಗೆ ಇಟ್ಟಿದ್ದೀನಿ. ಸೊ ಒಂದು ಈ ಥರ ಪಾತ್ರೆ ತಗೊಳ್ಳಿ, ಸ್ಟೀಲ್ ಪಾತ್ರೆ ತಗೊಂಡ್ರೆ ತಳ ಅಂಟತ್ತೆ. ಸೊ ಈ ಥರ ಪಾತ್ರೆಯಲ್ಲಿ ಎರಡು ಲೋಟ ನೀರು ಹಾಕ್ಕೊಂಡಿದ್ದೀನಿ. ಇಲ್ಲಿ ಇಲ್ಲಿ ಕಡಲೆಬೇಳೆ ನೋಡ್ಬೋದು, ಈ ರೀತಿ ನೆನಿಬೇಕು. ಸೊ ಬೇಗ ಬೆಂದೋಗುತ್ತೆ. ಮತ್ತು ಇಲ್ಲಿ ಕೂಡ ಗೋಧಿನೂ ಅಷ್ಟೇ ನೋಡಿ ಇಷ್ಟು ಆಗಿದೆ. ಇವಾಗ ಇದನ್ನು ಮಿಕ್ಸಿ ಮಾಡಿಕೊಂಡು ಯಾವ ರೀತಿ ಮಿಕ್ಸಿನ ತರ್ತರಿಯಾಗಿ ಪುಡಿನ ಮಾಡ್ಕೋಬೇಕು ಅಂತ ಹೇಳಿ ತೋರಿಸ್ಕೊಡ್ತೀನಿ. ಇವರೆಗೂ ಬಿಸಿನೀರು ಆಗ್ತಾ ಇರಲಿ. ನೀರು ಬಿಸಿಯಾಗಿದೆ. ಇವಾಗ ಕಡಲೆಬೇಳೆ ನೆನೆಸಿದ್ವೋ ಫಸ್ಟು ಅದನ್ನು ಹಾಕೊಂಡ್ಬಿಡೋಣ. ಗೋಧಿ ಇದೆ ಅಲ್ವಾ, ಇವಾಗ ಮಿಕ್ಸಿ ಜಾರ್ಗೆ ಸ್ವಲ್ಪ ಸ್ವಲ್ಪನೇ ಹಾಕಿ ಇದನ್ನು ತರ್ತರಿಯಾಗಿ ಪುಡಿ ಮಾಡ್ಕೋಬೇಕು. ಒಣಕೆ ಇದ್ರೆ ಅದರಲ್ಲಿ ಕುಟ್ಟಿ ಇದನ್ನ ಮೇಲೆ ಸಿಪ್ಪೆ ಎಲ್ಲ ತೆಗಿತಾರೆ ಹಳ್ಳಿ ಸ್ಟೈಲು. ಇಲ್ಲಿ ನಮಗೆ ಒಣಕೆ ಇಲ್ವಲ್ಲ, ಮಿಕ್ಸಿನೇ ಒಣಕೆ. ಸೊ ಹಾಗಾಗಿ ಮಿಕ್ಸಿಯಲ್ಲಿ ನೋಡಿ ಇಷ್ಟಿಷ್ಟೇ ಹಾಕಿ ಫಸ್ಟು ತರಿತರಿಯಾಗಿ ಪುಡಿನ ಮಾಡ್ಕೋತೀನಿ. ಇಷ್ಟು ಹಾಕಿದ್ದೀನಿ. ಈ ಥರ ಆನ್ ಆಫ್ ಆನ್ ಆಫ್ ಮಾಡಿ ಇದನ್ನು ಪುಡಿ ಮಾಡ್ಕೋಬೇಕು. ಸರಿಯಾಗಿ ಆಗಿರಬೇಕು. ಇದನ್ನು ಒಂದು ತಟ್ಟೆಯಲ್ಲಿ ಸ್ವಲ್ಪ ಸ್ವಲ್ಪ ಹಾಕಿ, ಒಂದು ಮರ ಇದ್ರೆ ಮರದಲ್ಲಿ ಕೂಡ ಈ ಥರ ಕೆರಿಬೇಕು. ಸೊ ಇವಾಗ ನಾನು ತಟ್ಟೆಯಲ್ಲಿನೇ ಸುಮ್ಮನೆ ಹಿಂಗೆ ಇದು ಮಾಡ್ತಾ ಇದ್ದೀನಿ.
ನೋಡಿ, ಇದ್ರದ್ದು ಸಿಪ್ಪೆ ಎಲ್ಲಾನು ಈ ಥರ ಬರುತ್ತೆ. ಸೊ ಇದನ್ನ ಹಾಕ್ಬಿಟ್ಟು ಇವಾಗ ಡೈರೆಕ್ಟಾಗಿ ನೀರು ಸೇರಿಸ್ಕೊಳ್ಳೋಣ. ನೀರು ಮೇಲೆ ಬರುತ್ತಲ್ಲ, ಅದನ್ನು ಮೇಲೆ ತೆಗೆದ್ಬಿಡೋಣ ನೊರೆ ನೊರೆ. ಹ್ಞೂ ನೋಡಿ, ಇವಾಗ ನೀರು ಕುದೀತಾ ಇದೆ. ನೀರು ಕುದ್ದಿಲ್ಲ ಅಂದ್ರೂ ಪರವಾಗಿಲ್ಲ, ನೀರು ಜಸ್ಟ್ ಬಿಸಿ ಆದರೂ ಕೂಡ ಸಾಕು. ಇವಾಗ ನಾವು ಗೋಧಿ ಏನು ಪುಡಿ ಮಾಡ್ಕೊಂಡಿದ್ದೀವೋ, ಸೊ ಈ ಥರ ತರ್ತರಿಯಾಗಿ ಅದನ್ನು ಎಲ್ಲನೂ ಇದೇ ರೀತಿ ಪುಡಿ ಮಾಡಿ ಹಾಕ್ಕೊಳ್ಳೋಣ. ಸೊ ಮೇಲೆ ಎಲ್ಲ ನೋಡ್ಬೋದು ನೀವು, ಇದ್ರ ಮೇಲೆ ಎಲ್ಲ ಅದ್ರ ಸಿಪ್ಪೆ ಎಲ್ಲ ಬರುತ್ತೆ. ಅದನ್ನು ಒಂದು ಸೌಟಿಂದ ತೆಗೆದಾಕ್ಬಿಡೋಣ ಆಮೇಲೆ. ಸೊ ನೋಡಿ ಫ್ರೆಂಡ್ಸ್, ಇವಾಗ ನಾನು ಗೋಧಿ ಎಲ್ಲ ಹಾಕಿದ್ದೀನಲ್ಲ, ಸೊ ಇದ್ರದ್ದು ಮೇಲೆ ಹೊಟ್ಟೆನಿದೆ ಎಲ್ಲನೂ ಈ ಥರ ಬರೋದನ್ನು ತೆಗೆದಾಕ್ಬಿಡ್ಬೇಕು. ಸೊ ಮೇಲೆ ಎಲ್ಲ ತೇಲ್ಕೊಂಡು ಬಂದ್ಬಿಡುತ್ತೆ. ಸೊ ಏನು ಅದನ್ನು ನೀವು ಕೆರೆದಿಲ್ಲ ಅಂದ್ರೂ ಪರವಾಗಿಲ್ಲ, ಹಳ್ಳಿ ಸೈಡ್ ಅಂದರೆ ಮರದಲ್ಲಿ ಹಾಕಿ ನೀಟಾಗಿ ಕೆರೆದ್ಬಿಟ್ಟು ಹಾಕ್ತಾರೆ ಸಿಪ್ಪೆಗಳನ್ನ. ನಾವು ಈ ಥರ ನೀರಲ್ಲಿ ಹಾಕಿದ ತಕ್ಷಣ ಎಲ್ಲ ಸಿಪ್ಪೆ ಬಂದ್ಬಿಡುತ್ತೆ. ಮತ್ತು ಇದನ್ನು ನಾವು ಇಪ್ಪತ್ತರಿಂದ ಇಪ್ಪತ್ತೈದು ನಿಮಿಷ ಚೆನ್ನಾಗಿ ಬೇಯಿಸ್ಕೋಬೇಕು. ಮತ್ತು ಬೆಲ್ಲ ಅಷ್ಟೇ, ಬೆಲ್ಲ ಲಾಸ್ಟಲ್ಲಿ ಇನ್ನೇನು ಬೆಂದು ಫುಲ್ ಬೆಂದಿದೆ ಅಂದಾಗ ಒಂದು ಐದು ನಿಮಿಷ ಮುಂಚೆ ಬೆಲ್ಲನ ಹಾಕಿ ಇಳಿಸ್ಕೋಬೇಕು. ಇವಾಗೆ ಹಾಕಿದ್ರೆ ಬೆಲ್ಲ ಗೋಧಿ ಏನಿದೆ ಬೇಯೋದಿಲ್ಲ. ಸೊ ಹಾಗಾಗಿ ಫಸ್ಟು ಇದು ಚೆನ್ನಾಗಿ ಬೇಯಿಸ್ಕೊಂಡ್ಬಿಡೋಣ. ಮೇನ್ ಅವಾಗವಾಗ ತಿರುಗಿಸ್ಕೋಬೇಕು. ಸ್ಟೀಲ್ ಪಾತ್ರೆಯಲ್ಲಿ ಇಡಬೇಡಿ, ಸ್ಟೀಲ್ ಪಾತ್ರೆಯಲ್ಲಿ ಇಟ್ಟರೆ ಬೇಗ ತಳ ಅಂಟ್ಕೊಂಡ್ಬಿಡುತ್ತೆ ಗೋಧಿ. ಓಕೆ, ಇದು ಚೆನ್ನಾಗಿ ಬೇಯ್ತಾ ಇರಲಿ. ನೋಡಿ ಎಷ್ಟು ತಿಕ್ಕಾಗಿದೆ. ನಾನು ಅರ್ಧ ಕೆ ಜಿ ಗೋಧಿಗೆ ಅರ್ಧ ಕೆ ಜಿಗಿಂತ ಸ್ವಲ್ಪ ಜಾಸ್ತಿ ಬೆಲ್ಲ ಹಾಕ್ತಾ ಇದ್ದೀನಿ. ಸ್ವಲ್ಪ ಸ್ವೀಟಾಗಿದ್ದರೆ ಚೆನ್ನಾಗಿರುತ್ತೆ ಇದು. ಇದು ಹಾಕ್ತಾ ಇರಲಿ. ನೋಡಿ ಮೇಲೆ ಇದು ಬಂದಂಗೆಲ್ಲನೂ ಸೊ ಈ ರೀತಿಯಾಗಿ ತೆಗೆದ್ಬಿಡೋಣ. ನೋಡಿ ಇದೆಲ್ಲ ಬಂದ್ಬಿಡತ್ತೆ, ಸಿಪ್ಪೆ ಒಂಚೂರು ಇರೋದಿಲ್ಲ. ತುಂಬ ಈಸಿ, ನಾವು ಕುಟ್ಟಿ ಮಾಡೋದ್ಕಿಂತನೂ ಸೊ ಈ ರೀತಿ ಮಾಡ್ಕೊಂಡಾಗ ತುಂಬಾ ಚೆನ್ನಾಗಿರುತ್ತೆ. ಮತ್ತು ಕುಕ್ಕರಲ್ಲಿ ಮಾಡಿದ್ರೆ ಬೇಗ ಆಗುತ್ತೆ, ಬಟ್ ಕುಕ್ಕರಲ್ಲಿ ಪಾತ್ರೆಯಲ್ಲಿ ಮಾಡೋ ಟೇಸ್ಟು ಬೇರೆ ಥರ ಇರುತ್ತೆ. ಇದನ್ನು ನಾವು ಕುಕ್ಕರಲ್ಲಿ ಮಾಡಿದ್ರೆ ಏನಂದರೆ ಒಂದು ದಿವಸ ಎಲ್ಲ ಇಡೋಕ್ಕಾಗಲ್ಲ, ಬೇಗ ಹಳಸೋಗುತ್ತೆ. ಇದನ್ನು ನೀವು ಎರಡು ದಿವಸ ಬೇಕಾದರೂ ಇಟ್ಬಿಟ್ಟು ತಿನ್ಬೋದು. ಬೇಕಾದರೆ ಒಂದ್ಸಲ ಟ್ರೈ ಮಾಡಿ, ಎಷ್ಟು ಎಷ್ಟು ಕುದಿಸ್ತೀವೋ ಅಷ್ಟು ಚೆನ್ನಾಗಿ ಟೇಸ್ಟ್ ಬರುತ್ತೆ. ಇದು ಕುದೀಲಿ, ಮತ್ತು ಇದಕ್ಕೆ ಏನೇನು ರೆಡಿ ಮಾಡ್ಕೊಳ್ಳೋದು ಅಂತೇಳಿ ಮಾಡ್ಕೊಳ್ಳೋಣ. ನೋಡಿ ಬೆಂದು ಇವಾಗ ಇಷ್ಟು ಗಟ್ಟಿ ಆಗಿದೆ ಇದು. ಇದು ಬೇಯ್ತಾ ಬೇಯ್ತಾ ಅವಾಗವಾಗ ಸ್ವಲ್ಪ ತಿರ್ಗಿಸ್ಕೋಬೇಕು, ಇಲ್ಲಾಂದರೆ ತಳ ಅಂಟುತ್ತೆ. ಒಂದು ಸ್ವಲ್ಪ ದೊಡ್ಡ ಪಾತ್ರೆಯಲ್ಲಿ ಇಟ್ಕೊಂಡ್ರೆ ಚೆನ್ನಾಗಿರುತ್ತೆ. ಸ್ವಲ್ಪ ಪಾತ್ರೆ ಚಿಕ್ಕದಾಯಿತು ನೋಡಿ, ಅವಾಗವಾಗ ತಿರುಗಿಸ್ಕೊಂಡ್ರೆ ಇಲ್ಲಿ ತಳ ಅಂಟೋದಿಲ್ಲ. ಮತ್ತು ಕಡಿಮೆ ಗ್ಯಾಸ್ ಮಾಡಿ ಬಿಟ್ಬಿಡಿ, ಒಂದು ಇಪ್ಪತ್ತು ಇಪ್ಪತ್ತೈದು ನಿಮಿಷ ಚೆನ್ನಾಗಿ ಬೆಂದ್ಬಿಡತ್ತೆ. ಫ್ರೆಂಡ್ಸ್, ಇವಾಗ ಇದು ಗೋಧಿ ಪಾಯಸ ಏನಿದೆ ಅಂದರೆ ಬೆಂದಿದೆ ಉಗ್ಗಿ. ಇದು ನೋಡಿ ಹೇಗೆ ಗೊತ್ತಾಗುತ್ತೆ ಅಂದರೆ ಈ ಥರ ಒಂದು ಕಡಲೆಬೇಳೆ ಆಗಲಿ ಗೋಧಿ ಆಗಲಿ ತಗೊಳ್ಳಿ. ನೋಡಿ ಇಷ್ಟು ಬೆಂದರೆ ಸಾಕಾಗತ್ತೆ. ಇವಾಗ ನಾನು ಬೆಲ್ಲನ ಕರಗಿಸ್ಬಿಟ್ಟು ಇದರಲ್ಲಿ ಸೋದಿಸ್ಕೊತೀನಿ. ಬೆಲ್ಲ ಏನಾದರೂ ಕಸ ಇದ್ದರೆ ಬಂದ್ಬಿಡತ್ತೆ. ಸೊ ಹಾಗಾಗಿ ಫಸ್ಟು ಬೆಲ್ಲನ ಕರಗಿಸ್ಕೊಂಡ್ಬಿಡೋಣ. ಫುಲ್ಲು ಕಡಿಮೆ ಉರಿಯಲ್ಲಿ ಇಟ್ಟಿದ್ದೀನಿ ನೋಡಿ, ಇಷ್ಟು ಕನ್ ಈ ಥರ ಇರಬೇಕು, ಇಷ್ಟು ತೆಳುವಿದ್ರೆ ಸಾಕಾಗತ್ತೆ. ಇದು ಇನ್ನೂ ತಣ್ಣಗಾಗ್ಬಿಟ್ರೆ ಇನ್ನೂ ಸ್ವಲ್ಪ ಗಟ್ಟಿ ಆಗುತ್ತೆ.
ನಾನು ಅರ್ಧ ಕೆ ಜಿ ಗೋಧಿಗೆ ಇಲ್ಲಿ ಮುಕ್ಕಾಲು ಕೆ ಜಿ ಆಗುವಷ್ಟು ಬೆಲ್ಲನ ತಗೊಳ್ತಾ ಇದ್ದೀನಿ. ಇಷ್ಟು ಬೆಲ್ಲ ಇರಬೇಕು. ಇದು ಉಂಡೆ ಬೆಲ್ಲನ ನಾನು ಕುಟ್ಟಿ ಪುಡಿ ಮಾಡ್ಕೊಂಡಿದ್ದೀನಿ. ಇವಾಗ ಇದನ್ನು ಗ್ಯಾಸ್ ಮೇಲೆ ಇವಾಗ ಗ್ಯಾಸ್ ಆನ್ ಮಾಡಿಬಿಟ್ಟಿದ್ದೀನಿ. ಒಂದು ಸ್ವಲ್ಪ ನೀರು ಹಾಕ್ಕೊಂಡು ಬೆಲ್ಲನ ಕರಗಿಸ್ಕೊಂಡ್ಬಿಡೋಣ. ಯಾಕಂದರೆ ಒಂದೊಂದು ಸರಿ ಕಲ್ಲು ಆ ಥರ ಕಸ ಇರುತ್ತೆ, ಅದನ್ನು ಸೋದಿಸ್ಕೋಬೇಕು. ಇದು ಕರಗ್ತಾ ಇರಲಿ. ನೋಡಿ, ಇವಾಗ ಬೆಲ್ಲನ ಕರಗಿದೆ. ಇಲ್ಲಿ ನಾನು ಒಂದು ಜಲ್ಡಿ ತಗೊಂಡಿದ್ದೀನಿ, ಬೆಲ್ಲನ ಸೋದಿಸ್ಕೊಬಿಡ್ತೀನಿ. ನೋಡಿ, ಇದ್ರಲ್ಲಿ ಸೋದಿಸ್ಕೊಂಡಿದ್ದಾಯಿತು. ಮತ್ತು ನೋಡ್ಬೋದು ಇಲ್ಲಿ ಎಷ್ಟು ಕಸ ಇದೆ ಅಂತ. ದೊಡ್ಡ ಪಾತ್ರೆಯಲ್ಲಿ ಹಾಕ್ಕೋಬೇಕು ಇದನ್ನು, ಫುಲ್ ಆಗೋಯ್ತು. ಸೊ ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ಬಿಡೋಣ. ಒಂದು ಸ್ವಲ್ಪ ಕುದಿ ಬಂದರೆ ಸಾಕು. ಇವಾಗ ಇವಾಗ ಒಂದು ಸ್ವಲ್ಪ ಗೋಡಂಬಿ ಮತ್ತು ಬಾದಾಮಿನ ತುಪ್ಪದಲ್ಲಿ ಫ್ರೈ ಮಾಡಿ ಹಾಕ್ಕೊಂಡು ಇಳಿಸ್ಕೊಂಡ್ಬಿಟ್ರೆ ರೆಡಿ ಆಯಿತು ಗೋಧಿ ಹುಗ್ಗಿ. ಇದರಲ್ಲಿ ಒಂದು ಸ್ವಲ್ಪ ಫುಲ್ಲಾಗಿ ತುಂಬಿತ್ತಲ್ಲ, ಒಂದು ಸ್ವಲ್ಪ ತೆಗೆದು ಎತ್ತಿಕೊಂಡಿದ್ದೀನಿ ನಾನು. ಇವಾಗ ನೋಡಿ, ಒಂದು ಸ್ವಲ್ಪ ಕುದಿ ಬಂದಮೇಲೆ ಇದನ್ನು ಇಳಿಸ್ಕೊಂಡ್ಬಿಡೋಣ. ಇವಾಗ ಆಲ್ರೆಡಿ ರೆಡಿ ಆಯಿತು. ನೋಡಿ, ನಾವು ಬೆಲ್ಲ ಹಾಕಿದ್ಮೇಲೆ ನೋಡಿ ಈ ರೀತಿಯಾಗಿ ತೆಳುವು ಬರುತ್ತೆ. ಇನ್ನು ತಣ್ಣಗೆ ಆಗಿಬಿಟ್ರೆ ಇನ್ನೂ ಗಟ್ಟಿ ಆಗುತ್ತೆ ಇದು. ಸೊ ಇಷ್ಟಾದರೆ ಸಾಕಾಗತ್ತೆ. ಇವಾಗ ತುಪ್ಪದ ಒಗ್ಗರಣೆ ಮಾಡ್ಕೊಂಬಿಡೋಣ. ಫಸ್ಟು ತುಪ್ಪದ ಒಗ್ಗರಣೆ ಮಾಡ್ಕೊಳ್ಳೋದಕ್ಕೆ ಫಸ್ಟು ತುಪ್ಪನ ಸೇರಿಸ್ಕೊತಾ ಇದ್ದೀನಿ. ಒಂದು ಎರಡು ಟೇಬಲ್ ಸ್ಪೂನ್ ಸಾಕಾಗತ್ತೆ. ಇನ್ನೂ ಜಾಸ್ತಿ ಬೇಕಾದರೆ ಹಾಕ್ಕೋಬೋದು. ತಿಂದಾಗ ಒಂದು ಸ್ವಲ್ಪ ತುಪ್ಪನ ಹಾಕೊಂಡು ತಿಂದಾಗ ತುಂಬಾ ಟೇಸ್ಟಿ ಇರುತ್ತೆ ಇದು. ಹಳ್ಳಿಯಲ್ಲಿ ತುಪ್ಪ ಎಲ್ಲ ಒಗ್ಗರಣೆ ಹಾಕೋದಿಲ್ಲ, ನಾನು ಇಲ್ಲಿ ಎಕ್ಸ್ಟ್ರಾ ಹಾಕ್ಕೊಳ್ತಾ ಇದ್ದೀನಿ. ಇಲ್ಲಿ ನಾನು ಬಾದಾಮಿ ಮತ್ತು ಗೋಡಂಬಿ ಒಂಚೂರೇ ಚೂರು ಸೋಂಪು ಕಾಳು ತೊಗೊಂಡಿದ್ದೀನಿ. ಬಾಯಲ್ಲಿ ಒಂದೊಂದು ಸಿಕ್ಕಿದಾಗ ಸ್ವೀಟ್ ತಿಂದಾಗ ತುಂಬ ಟೇಸ್ಟಿ ಇರುತ್ತೆ. ಸೊ ಹಳ್ಳಿಯಲ್ಲಿ ಯಾವ ರೀತಿ ಮಾಡ್ತಾರೋ ಅದೇ ರೀತಿ ಮಾಡೋ ತೋರಿಸ್ಕೊಡ್ತಾ ಇದ್ದೀನಿ. ಇಲ್ಲಿ ಗೋಧಿ ಪಾಯಸನ ನಾನು ಆಲ್ರೆಡಿ ಇಳಿಸ್ಕೊಂಡ್ಬಿಟ್ಟಿದ್ದೀನಿ. ನೋಡಿ, ಇವಾಗ ಇನ್ನೂ ಗಟ್ಟಿ ಆಗ್ತಾ ಬರುತ್ತೆ. ಇವಾಗ ನಾನು ಒಗ್ಗರಣೆ ಏನು ಮಾಡ್ತಾ ಇದ್ದೀನಿ ತುಪ್ಪದ್ದು, ಸೊ ಅದನ್ನು ಇದರಲ್ಲಿ ಮಿಕ್ಸ್ ಮಾಡ್ಕೊಬಿಡ್ತೀನಿ. ಗೋಡಂಬಿ ಬಾದಾಮಿ ಎರಡು ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ನೀವು ದ್ರಾಕ್ಷಿ ಬೇಕನ್ನ ಹಾಕ್ಕೋಬೋದು, ಬಟ್ ಸ್ವಲ್ಪ ಹುಳಿ ಬಂದ್ಬಿಡುತ್ತೆ, ಹಾಗಾಗಿ ನಾನು ದ್ರಾಕ್ಷಿ ತೊಗೊಂಡಿಲ್ಲ. ನಿಮ್ಗೆ ಇಷ್ಟ ಇದ್ದರೆ ಹಾಕ್ಕೋಬೋದು. ನೋಡಿ, ಆಗಿದೆ. ಇಷ್ಟ ಆದ ಕೂಡಲೇ ಗ್ಯಾಸ್ನ ಆಫ್ ಮಾಡಿಬಿಟ್ಟು ಸೊ ಬಿಸಿ ತುಪ್ಪದಲ್ಲೇ ಇನ್ನೊಂಚೂರು ಫ್ರೈ ಮಾಡ್ಕೊಳ್ಳೋಣ. ಕ್ರಿಸ್ಪಿಯಾಗಿ ಆಗಬೇಕು, ಚೆನ್ನಾಗಿ ಫ್ರೈ ಮಾಡ್ಕೋಬೇಕು ಇದನ್ನೆಲ್ಲಾನು. ಇವಾಗ ಈ ಸೋಂಪು ಕಾಳು ಹಾಕಿ ಇವಾಗ ಡೈರೆಕ್ಟು ಗೋಧಿ ಹುಗ್ಗಿಗೆ ಹಾಕೊಂಡ್ಬಿಡೋಣ. ನೋಡಿ, ಇದಕ್ಕೆ ಸೇರಿಸ್ಕೊತಾ ಇದ್ದೀನಿ. ಇಷ್ಟು ಸಖತ್ ಟೇಸ್ಟಿಯಾಗಿರುವಂಥ ಗೋಧಿ ಹುಗ್ಗಿ ರೆಡಿ ಆಯಿತು. ಸೊ ಇದೇ ರೀತಿ ಮಾಡ್ಕೊಳ್ಳಿ ಫ್ರೆಂಡ್ಸ್, ಸಖತ್ ಟೇಸ್ಟಿ ಇರುತ್ತೆ. ನೀವು ಇದನ್ನು ಎರಡರಿಂದ ಮೂರು ದಿವಸ ಇಟ್ಕೊಂಡು ತಿನ್ಬೋದು. ಇವಾಗ ಎಷ್ಟು ತಿನ್ನಬೇಕು ಅಂದ್ಕೊಂಡಿದ್ರೋ ಅಷ್ಟು ಮಾತ್ರ ತೆಗೆದುಕೊಂಡು ಮಿಕ್ಕಿದೆಲ್ಲ ಬೇಕಾದರೂ ಫ್ರಿಜ್ಜಲ್ಲಿ ಇಟ್ಕೊಂಡು ಬಿಸಿ ಮಾಡಿ ಕೂಡ ತಿನ್ಬೋದು. ಚಳಿಗಾಲದಲ್ಲಿ ಎರಡು ಮೂರು ದಿವಸ ಇರುತ್ತೆ ಇದು, ಬಿಸಿಲುಗಾಲ ಆದರೆ ಎರಡು ದಿವಸ ಇರುತ್ತೆ.
ಬೇಕಾದರೆ ಇದರಲ್ಲಿ ಒಣಗಿ ಶುಂಠಿ ಕೂಡ ಸ್ವಲ್ಪ ಪುಡಿ ಮಾಡಿ ಅದನ್ನು ಕೂಡ ಸೇರಿಸ್ಕೋಬೋದು. ನೋಡಿ, ಇದು ಇದು ತಣ್ಣಗಾಗ್ತಾ ಆಗ್ತಾ ಇನ್ನೂ ಗಟ್ಟಿ ಬರುತ್ತೆ. ಸೊ ಇವಾಗ ಇಷ್ಟ ಆದರೆ ಸಾಕಾಗತ್ತೆ ನನಗೆ. ಇವಾಗ ನಾನು ಇಳಿಸ್ಕೊಂಡ್ಬಿಟ್ಟಿದ್ದೀನಿ. ಸೊ ಇಷ್ಟ ಆಯ್ತಲ್ವ ಗೋಧಿ ಪಾಯಸ? ಮತ್ತು ಹೇಗೆ ಅನ್ನಿಸ್ತು ಅಂತೇಳಿ ಪ್ಲೀಸ್ ಕಮೆಂಟ್ ಮಾಡಿ. ನೀವು ಟ್ರೈ ಮಾಡಿ, ತುಂಬಾ ಹೆಲ್ದಿ ರೆಸಿಪಿ ಇದು. ನೋಡಿ, ಇಷ್ಟು ಗಟ್ಟಿ ಇದ್ದರೆ ಸಾಕಾಗತ್ತೆ. ನೋಡಿ, ಈ ರೀತಿ ಇರಬೇಕು ನಮಗೆ. ಇದು ಮತ್ತೆ ತಣ್ಣಗಾಗ್ತಾ ಆಗ್ತಾ ಗಟ್ಟಿ ಆಗ್ತಾ ಬರುತ್ತೆ. ಸೊ ಸಿ ಸ್ವೀಟ್ ಹುಗ್ಗಿ ಅಂದರೆ ಗೋಧಿಯಿಂದ ಹುಗ್ಗಿ ಮಾಡೋದನ್ನು ತೋರಿಸ್ಕೊಟ್ಟಿದ್ದೀನಿ ಫ್ರೆಂಡ್ಸ್. ಹಳ್ಳಿ ಸೈಡೆಲ್ಲ ಅಂದರೆ ಹುಬ್ಳಿ ಸೈಡಲ್ಲೆಲ್ಲನೂ ಇದೇ ರೀತಿ ಮಾಡ್ಕೋತಾರೆ. ನನಗಂತೂ ತುಂಬಾ ಇಷ್ಟ ಆಗುತ್ತೆ ಈ ಸ್ವೀಟು. ಮತ್ತು ಅವಾಗವಾಗ ಮಾಡ್ತೀನಿ ಅಷ್ಟೇ, ಒಂದು ಸ್ವಲ್ಪ ಟೈಮ್ ಹಿಡ್ಸಿದ್ರು ಕೂಡ ತುಂಬಾ ಟೇಸ್ಟಿಯಾಗಿರುತ್ತೆ. ಬೇಕಾದರೆ ಮಾಡಿ ನೋಡಿ ನೀವು. ಸೊ ಒಂದು ಸರಿ ಮಾಡಿದರೆ ಎರಡರಿಂದ ಮೂರು ದಿವಸ ಬೇಕಾದ್ರೆ ಫ್ರಿಜ್ಜಲ್ಲಿ ಇಟ್ಕೊಂಡು ಬಿಸಿ ಮಾಡಿ ಮಾಡಿ ತಿನ್ಬೋದು. ಸೊ ತುಂಬಾ ಟೇಸ್ಟಿಯಾಗಿರುತ್ತೆ. ಹಳ್ಳಿ ಸೈಡಲ್ಲಿ ಯಾವುದೇ ಹಬ್ಬ ಆಗಲಿ ಫಂಕ್ಷನ್ಗಳಾಗಲಿ ಎಲ್ಲದಕ್ಕೂ ಸೊ ಈ ಸ್ವೀಟ್ ಮಾಡೋರು ಅವಾಗ ನಾವೆಲ್ಲ ಚಿಕ್ಕವರಿದ್ದಾಗ ಅವಾಗೆಲ್ಲ ತುಂಬಾ ತಿಂತಾ ಇದ್ವಿ ಫ್ರೆಂಡ್ಸ್. ಹಾಗೆ ನಾನು ಇವತ್ತು ಸ್ವೀಟ್ ಮಾಡಿ ಮುಗಿಸ್ಬಿಟ್ಟು ಇವಾಗ ಜೋಳದ ರೊಟ್ಟಿನ ಇಲ್ಲೇ ಎರಡು ಕೆ ಜಿ ಜೋಳನ ತಗೊಂಬಂದು ಮಿಷಿನ್ಗೆ ಹಾಕಿಸಿ ಜೋಳದ್ದು ರೊಟ್ಟಿನ ಮಾಡ್ಕೋತಾ ಇದ್ದೀನಿ. ಸೊ ಇದ್ರ ವಿಡಿಯೋನ ನಾನು ನೆಕ್ಸ್ಟ್ ಟೈಮ್ ತೋರಿಸ್ಕೊಡ್ತೀನಿ, ಯಾಕಂದರೆ ಇವತ್ತು ತುಂಬಾ ಲೇಟ್ ಆಗಿತ್ತು. ಹಾಗಾಗಿ ಇವತ್ತು ಇದ್ರ ವಿಡಿಯೋ ಏನು ಮಾಡೋಕ್ಕೆ ಹೋಗಲಿಲ್ಲ. ಸುಮ್ಮನೆ ನನ್ನ ಮಗಳು ಅಲ್ಲಿಂದಾನೇ ವಿಡಿಯೋ ಮಾಡ್ಕೊಂಡಿದ್ದಾಳೆ. ಮತ್ತು ಇವತ್ತು ವ್ಲಾಗ್ ನಿಮಗೆ ನಾನು ಇಷ್ಟ ಆದರೆ please like and share and comment ಮಾಡಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ಸ್ನ ಇಲ್ಲಿಗೆ ಎಂಡ್ ಮಾಡಿ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ ಫ್ರೆಂಡ್ಸ್. ಬಾಯ್.